ಇಡೀ ಕರ್ನಾಟಕದಲ್ಲಿ ಸರ್ ಅತಿ ಹೆಚ್ಚು ಬೀದಿ ಬದಿ ವ್ಯಾಪಾರಿಗಳಿಗೆ ಸಾಲ ಕೊಡಿಸಿರುವಂಥ ಕ್ಷೇತ್ರ ನಮ್ಮ ಬೆಂಗಳೂರು ದಕ್ಷಿಣ ಕ್ಷೇತ್ರ.
ಹೌದು ಸರ್, ಹೌದು ಸರ್.
ನಮ್ಮ ಆಫೀಸ್ನಿಂದ ಅಧಿಕಾರಿಗಳನ್ನ ಕರೆದು, ನಮ್ಮ ಆಫೀಸ್ನಿಂದ ವಾಲಂಟಿಯರ್ಸನ್ನು ಕಳಿಸಿ, ನಾನೇ ಸ್ವತಃ ಬೆಳಗ್ಗೆ 5 ಗಂಟೆ 4:30 ಎದ್ದು ಮಾರ್ಕೆಟ್ಗಳಿಗೆ ಹೋಗಿ ಅಲ್ಲಿ ಮೈಕ್ ಹಿಡ್ಕೊಂಡು ಈ ಕಾರ್ಯಕರ್ತರಿಗೆ ಇದು ನಮ್ಮ ಬೀದಿ ಬದಿ ವ್ಯಾಪಾರಿಗಳಿಗೆ ಅನೌನ್ಸ್ಮೆಂಟ್ ಮಾಡಿ, ಜಾಗೃತಿ ಮಾಡಿ, ಪಾನಿಪುರಿ ಮಾರೋರು ಇರ್ಬೋದು, ಬೋಂಡ ಹಾಕೋರು ಇರ್ಬೋದು, ಬೀದಿ ಬದಿ ವ್ಯಾಪಾರಿಗಳಿರ್ಬೋದು. ಬಟ್ ಆ ಸ್ಕೀಮ್ ಎಷ್ಟು ಚೆನ್ನಾಗಿದೆ ನೋಡಿ. ಫಸ್ಟ್ ಟೈಮು ಪ್ರಧಾನಮಂತ್ರಿಗಳು ಸಾಲ ಕೊಡಬೇಕಾದ್ರೆ ಯಾವುದು ಗ್ಯಾರಂಟಿ ಏನೂ ಇಲ್ಲ, 10,000 ರೂಪಾಯಿ ಫಸ್ಟೇ ಕೊಡ್ತಾರೆ. ಆ 10,000 ರೂಪಾಯಿ ನೀವು ತೀರ್ಸಿದ ತಕ್ಷಣನೇ ನೀವು 20,000 ರೂಪಾಯಿ ಸಿಗುತ್ತೆ. 20,000 ರೂಪಾಯಿ ತೀರ್ಸಿದ್ರೆ 50,000 ರೂಪಾಯಿ ಸಿಗುತ್ತೆ. 50,000 ರೂಪಾಯಿ ತೀರ್ಸಿದ್ರೆ ನಿಮಗೆ 1 ಲಕ್ಷ ರೂಪಾಯಿ ತನಕ ಸಾಲ ಸಿಗುವಂಥ ಬೆನಿಫಿಟ್ ಸಿಗುತ್ತೆ. ಇವತ್ತು ಸುಮಾರು, ನನಗಿವತ್ತು ನಂಬರ್ ಮರ್ತು ಹೋಗಿದೆ, ಹೆಚ್ಚು ಕಡಿಮೆ 1 ಲಕ್ಷಕ್ಕೂ ಹೆಚ್ಚು ಜನ ಬೀದಿ ಬದಿ ವ್ಯಾಪಾರಿಗಳು ಬರೀ ಬೆಂಗಳೂರು ಸೌತಲ್ಲಿ ಈ ಯೋಜನೆಯನ್ನು ಲಾಭ ಪಡ್ಕೊಂಡಿದ್ದಾರೆ. ಅದರಲ್ಲಿ ನಿಮ್ಮ ಥರ ಎಷ್ಟೋ ಜನ ಅದನ್ನ ತೀರ್ಸಿರುವಂಥವ್ರು ಯಾರಿದ್ದಾರೆ, ಎಷ್ಟೋ ಜನ 10,000 ರೂಪಾಯಿ ವಾಪಸ್ ತಗೊಂಡ್ಬಿಟ್ಟು ವಾಪಸ್ ಕಟ್ಟೇ ಇಲ್ಲ. ಆದರೆ ಲುಕ್ಸಾನ್ ಆಗಿದ್ದು ಯಾರಿಗೆ ಅಂದರೆ ಅವ್ರಿಗೇನೆ ಅದರಿಂದ. ಯಾಕೆಂದ್ರೆ ಅವ್ರು 10,000 ಕಟ್ಟಿದ್ದಿದ್ರೆ ಅವ್ರಿಗೆ 20,000 ಸಿಕ್ಕಿರ್ತಿತ್ತು. 20,000 ಕರೆಕ್ಟಾಗಿ ಕಟ್ಟಿದ್ದಿದ್ರೆ ನಿಮ್ಮ ಥರ ಅವ್ರಿಗೆ 50,000 ಸಿಕ್ಕಿರ್ತಿತ್ತು. ಎಷ್ಟೋ ಸತಿ ಸರ್ಕಾರಗಳು ಪ್ರಯತ್ನ ಪಟ್ರು ನಾವು ಅದ್ರದ್ದು ಉಪಯೋಗ ತಗೊಳ್ಳಿಲ್ಲ ಅಂತಂದ್ರೆ ಹಿಂಗಾಗ್ಬಿಡತ್ತೆ. ನನಗೆ ತುಂಬ ಖುಷಿ ಆಯಿತು, ನೀವು ಸರ್ಕಾರದ ವಿದ್ಯಾನಿಧಿ ನಮ್ಮ ಸ್ವನಿಧಿ ಯೋಜನೆಯನ್ನು ಕೂಡ ಪಡ್ಕೊಂಡಿದ್ದೀರಿ. 10,000 ಅಲ್ಲದೆ ನೀವು ಇವತ್ತು 1 ಲಕ್ಷ ರೂಪಾಯಿ ತನಕ ಅದರಿಂದ ಉಪಯೋಗ ಪಡ್ಕೋತಾ ಇದ್ದೀರಿ. ತುಂಬ ಖುಷಿ ಆಯಿತು. ಮಗನಿಗೆ ಚೆನ್ನಾಗಿ ಓದಿಸಿ, ನಿಮ್ಮ ಮಕ್ಕಳು ಎಲ್ಲಿ ತನಕ ಓದ್ತಾರೆ ಅವ್ರ ಜೊತೆಗೆ ಸಪೋರ್ಟ್ ಮಾಡುವಂಥ ಜವಾಬ್ದಾರಿ ನಾವೆಲ್ಲರೂ ಸೇರಿ ಮಾಡ್ತೀವಿ.
ಆಯ್ತು ಸರ್.